ಈಗ ಹೊಲಕ್ಕಂತೂ ಹೊಂಟಾರ ಅವ್ರ ದೊಡೆ. ದೊಡ್ಡ ಬರ್ತಿ. ಈಗ ಫಸ್ಟ್ ಮೊದಲೆಷ್ಟ ಚಾ ಮಾಡಿಬಿಡ್ತೀನಿ ರೀ. ಚಾ ಮಾಡ್ಕೆಚಿಂದ ಆಮೇಲೆ ಒಂದು ದಿವಸ ಏನ್ರಿ ಮಾಡ್ತೀನಿ ರೀ, ಪಲ್ಯಕ್ಕೆ ಏನ್ರಿ ಹಾಕಿ ಈಚೆಗಡೆ ಪಟ್ನೆ ಒಂದಿಷ್ಟು ರೊಟ್ಟಿ ಮಾಡ್ಕೊತೀನಿ. ಯಾಕೆಂದ್ರೆ ದೌಡ್ ಬರ್ತೀನಿ ಅಂದಾರ್ರಿ ಅವರು. ಹೋಗೋಣ ಒಂದು ಸ್ವಲ್ಪ ಕಟ್ಗೆ ಭೀ ಇಲ್ರಿ, ನೀರು ಕಾಸಕ್ಕೆ ಕಟ್ಗೆ ಇದ್ದಿಲ್ಲ. ನೀನು ಒಂದು ದಿವಸ ತವ್ರ ಕಟ್ಗೆ ತಂದಿದ್ದ, ಆ ಕಟ್ಗೆ ಇಲ್ಲ ಅಂತೇಳಿ ಒಂದು ದಿವಸ ಕಟ್ಗೆ ತರ್ಬೇಕಂತೇಳಿ ಹೋದಾರ. ಕುರಿಗಳು ಒಂದು ಜರ ಮೇವು ತರಬೇಕು, ಕಟ್ಗೆ ತರ್ಬೇಕಂತೇಳಿ ಹೊತ್ತು ಮುಳುಗಿ ಬರೋ ಟೈಮಿಗೆ ತರ್ಬೇಕಂದ್ರೆ ಕತ್ಲೆ ಆಗಿಬಿಡ್ತೀರಿ. ಬರ್ಬೇಕಾದ್ರೆ ಅಲ್ಲಿ 6 ಗಂಟೆನೇ ಹೊತ್ತು ಹೋಗ್ಬಿಡ್ತದೆ. ಅದಕ್ಕೆ ಈ ಥರದೇ ಆಗಂಗಿಲ್ಲ. ಅದಕ್ಕಾಗಿ ಈಗ ದೌಡನೆ ಹೋಗ್ಯಾರ ಅವರು, ದೌಡ್ ಬರ್ತೀನಿ ಅಂತ ಹೇಳ್ಯಾರ. ಈಗ ಎಲ್ಲರೂ ಎದ್ದಾರ್ರಿ. ಆಯ್ತು, ಗುಮ್ಮಿ ಅಂತೂ ಇಲ್ಲೇ ಪಕ್ಕದಲ್ಲಿ ಮಗ್ಗಲ್ಕಿ ಅದಲ್ರಿ. ಗುಮ್ಮಿ ಅಂತೂ ಫುಲ್ ತುಂಬಿರ್ತದೆ ರಾತ್ರಿ. ಆ ಗುಮ್ಮಿ ನೀರು ತುಂಬಕತ್ತಾರ, ಯಾರು ಕಸ ಹೊಡೆಯತ್ತಾರ. ನಮ್ಮ ಗೌಡು ಅಂತೂ ನೋಡ್ರಿ ಈಗ ಎದ್ದು ಹೊರಗೆ ಹೊಂಟಾನ, ಕೈಯಾಗ ಬುಕ್ಕ ಹಿಡ್ಕೊಂಡು. ಹೋಮ್ವರ್ಕ್ ಮಾಡಿಲ್ಲ ಗೌಡು? ಹೋಮ್ವರ್ಕ್ ಅಂತೂ ಮಾಡ್ದಂಗೆ ಕಾಣಲ್ರಿ ನಾವು. ಎಲ್ಲೊಂದು ಈಗ ಎದ್ದನ್ರಿ, ಕಸ ಹೊಡ್ಲತ್ತಾನ. ಕುರಿ ದೊಡ್ಡಿ ಇಟ್ಟ ಹೊಡ್ದಾನ, ಈಗ ಹೊರಗಿಂದ ಹೊಡ್ಲಿಕತ್ತಾನ. ಈಗ ಇಲ್ಲಿ ನಮ್ಮ ಗೌಡು ಅಂತೂ ಹೋಮ್ವರ್ಕ್ ಮಾಡಕತ್ತಾನ್ರಿ. ಗೌಡನ ದಂಧೆ ಅಂತೂ ಇನ್ನೂ ಅದ. ಎಲ್ಲ ಕಸ ಚೆಲ್ಲಿ ಬರಬೇಕು, ಹೊತ್ತಲ್ಲಿ ನೀರು ಕಾಸ್ಬೇಕು. ನೀರಂತೂ ತೊಡೆ ಕಾಸಿದ್ರೆ ಮುಂಜಾನೆ ತನ ಇನ್ನೂ ಕಾಸ್ಕೋತಾರ ಅವರು.
ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತ 6 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನ್ರಿ. ಯಾಕಂದ್ರೆ ಇವತ್ತು 5ಕ್ಕೆ ಎದ್ದಿದ್ದೆವು. ಕೆಲಸ ಅಂತೂ ಭಾಳ ಇತ್ತು ರೀ ಇವತ್ತು. ಅದಕ್ಕಾಗಿ ದಾಡ್ ಹೋಗ್ಬೇಕಂತೇಳಿ ದಡನೆ ಎದ್ದಿದ್ದೆವು. ಅವರಂತೂ ಈಗ ಹೋಗ್ಯಾರ್ರಿ ಹೊಲಕ್ಕೆ. ಕಟ್ಟಿಗೆ ಬಿದ್ದಿಲ್ರಿ, ಅದಕ್ಕಾಗಿ ಒಂದು ಹೊರ ಕಟ್ಟಿಗೆ ತೊಗೊಂಬರ್ತೀನಿ ಅಂತೇಳಿ ಹೋಗ್ಯಾರ. ನಾನು ಅಡುಗೆ ಮಾಡತ್ತಕ ಎಲ್ಲರೂ ಎದ್ದಾರ. ಈಗ ನಮ್ಮ ಗೊಡು ಅಂತೂ ಹೋಮ್ವರ್ಕ್ ಮಾಡತ್ತಾನ, ಎಲ್ಲೂ ಭೀ ಕಸ ಹೊಡ್ಲಿಕತ್ತಾನ. ನಮ್ಮ ಜಟ್ಟು ಚೆನ್ನಮ್ಮ ಅಂತೂ ಇನ್ನೂ ಮನ್ಕೊಂಡಾರ್ರಿ, ಆದ್ರೆ ಏನೋ ಎದ್ದಿಲ್ಲ. ಇದಕ್ಕೆ ಎದ್ದಿದ್ದೇವು ಇವತ್ತು, ದಡನೆ ಎದ್ದಿದ್ದೆವು. ಎಲ್ಲ ಕಸ ಭಾಂಡಿ ಎಲ್ಲ ಆಗ್ಯಾದ್ರಿ, ಎಲ್ಲರದು ಜಳಕ ಅಂತ ಆಗ್ಯಾದ್ರ. ಆದ್ರೆ ಇನ್ನ ಹುಡುಗರು ಜಳಕ ಅಂತ ಇನ್ನೂ ಇಲ್ಲ. ಇನ್ನ ಒಬ್ರು ಹೋಮ್ವರ್ಕ್ ಮಾಡತ್ತಾರ, ಒಬ್ರು ಕಸ ಹೊಡಿತಾರ, ಇನ್ನ ಇಬ್ರ ಮನ್ಕೊಂಡ್ರ. ನಮ್ಮ ಮುತ್ತೆ ಅಂತೂ ಇನ್ನ ಈಗ ಎದ್ದ ಹೊರಗೆ ನೀರು ಕಾಸಕತ್ತಾರ್ರಿ, ತಣ್ಣಗದ ಥಂಡಿ ಅಂತೇಳಿ ಒಲೆ ಮುಂದೆ ಕೂತಾರ. ಈಗ ಅಡುಗೆ ಮಾಡ್ಬೇಕ್ರಿ ನಾ ಇವತ್ತು. ನಿನ್ನೆ ಒಂದು ಸ್ವಲ್ಪ ಅವ್ರಿಕಾಯಿ, ಒಂದು ಸ್ವಲ್ಪ ಹಾಗಲಕಾಯಿ ತಂದಿದ್ರಿ. ಅದಕ್ಕಾಗಿ ಒಂದಿಷ್ಟು ಅವ್ರಿಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ ನಾ. ಮಾಡ್ಬೇಕ್ರಿ, ಯಾಕಂದ್ರೆ ದೌಡ್ ಹೋಗ್ಬೇಕಲ್ರಿ ಇವತ್ತ. ಏನ್ರಿ ಅಡ್ಗೆ ಮಾಡಬೇಕು ನೋಡ್ರಿ, ಮಾಡ್ತೀನಿ. ನಮ್ಮ ಜಟು ಅಂತೂ ಈಗ ಎದ್ದ, ನಿದ್ದಿಗಣ ಮಾತಾಡಕತ್ತಾರ್ರಿ ಅಲ್ಲಿ. ಅವ್ರಂತೂ ಏಳ್ರ ತನಕ ಹೇಳಂಗಿಲ್ರಿ ಯಾರ ಎದುರಿಗೆ, ಅವ್ರಿಬ್ರು ಅಂತೂ ಒಟ್ಟ ಹೇಳಂಗಿಲ್ಲ. ಹೊತ್ತಂತೂ ಹೊಂಟದ್ರಿ, ಇಷ್ಟು ಬೆಳಕು ಹರ್ದದ ಈಗ. ಎಲ್ಲ ಇದಿಷ್ಟು ಕೆಲಸ ಮಾಡ್ಕೊಳ್ಳೋದ್ರಾಗ ಬೆಳಕಂತೂ ಇಟ್ಟು ಹರಿದ್ಬಿಟ್ಟದ ನೋಡ್ರಿ. ಮತ್ತೆ ಅಂತೂ ನೀರು ಕಾಸು, ಥಂಡಿ ಥಂಡಿ ಅಂತೂ ಭಾಳ ಅದ ರೀ ಇವತ್ತು. ಅದಕ್ಕಾಗಿ ಒಲೆ ಮುಂದೆ ಕಾಸು ಕೂತಾರ, ಥಂಡಿ ಭಾಳ ಅದ ಅಂತೇಳಿ. ದೇವ್ರ ಪೂಜೆ ಅಂತೂ ಇನ್ನೂ ಯಾರು ಮಲ್ರಿ ಅಡಿಲ್ರಿ ಇವತ್ತು. ಯಾರು ಮುತ್ತೆ ಮಾಡ್ತಾರೋ ಗೋಡು ಮಾಡ್ತಾರೋ ನನಗಂತೂ ಮಾಡೋದಾಗಲೇ ಜಾಸ್ತಿ. ದೇವ್ರ ಪೂಜೆ ಅಂತೂ ಅವರೇ ಮಾಡ್ತಾರೆ, ನಾನಂತೂ ಅಷ್ಟು ಜಾಸ್ತಿ ಮಾಡೋಂಗಿಲ್ಲ. ಏನೋ ಭಾಳ ದಂಧೆ ಇದ್ದಿದ್ದಿಲ್ಲ ಅಂದ್ರೆ ಇಷ್ಟೇ ನಾನು ದೇವ್ರ ಪೂಜೆ ಮಾಡ್ತೀನಿ. ಏ ಜಟ್ಟು, ಮುತ್ತೆ ಮೇಲೆ ಕಡೆ ತೊಗೊಂಬರಪ್ಪು. ಹಾಗಲ್ಕಾಯಿ ತಂದಿದ್ರಿ, ಆದ್ರೆ ನಿನ್ನೆ ಹಾಗಲ್ಕಾಯಿ ಅಂತ ಮಾಡೋದು ಬೇಗಿದಿಲ್ಲ. ಯಾಕಂದ್ರೆ ಅವು ಹೊತ್ತು ಮಾಡಿ ಹೋಗಿದ್ರು ಅವ್ರು ಸಂತಿಗಂತೂ ಲೇಟ್ ಮಾಡಿ ಹೋಗಿದ್ರು, ಬುತ್ತಿ ಕಟ್ಕೊ ಟೈಮಿಗೆ ಹೋಗಿದ್ರು. ಹಾಗಾಗಿ ಬರೋಣ ಹೊಲಕ್ಕೆ ಹೋದ ಪಿಸ್ಬಂದು ಸಂತಿನೂ ನಾನು ತೆಗೆದಿದ್ದಿಲ್ಲ, ತೆಗೆದಾಗಿಲ್ಲರಿ. ಸಂಜೆ ಕಡೆ ತೆಗಿಬೇಕಂದ್ರೆ ಮತ್ತು ಸಂಜೆ ಕಡೆ ಬಂದು ಒಂದು ಸ್ವಲ್ಪ ಅಡುಗೆ ಮಾಡೋದು, ಹೊಲಕ್ಕೆ ಬರ್ಲಿಕ್ಕೆ, ಹೊಲ್ದ ಮನೆಗೆ ಬರ್ಲಿಕ್ಕೆ ಭಾಳ ಲೇಟ್ ಆಗಿತ್ತು. ಅದಕ್ಕಾಗಿ ಅಡುಗೆ ಮಾಡೋದ್ರಾಗ ನೆನಪೇ ಆಗಿದ್ದಿಲ್ಲ. ಈಗ ತಗೊಂಡಿನ ದಿವಸ ಹಾಗಲಕಾಯಿ, ಈ ಸೋರೆಕಾಯಿ ಎಲ್ಲ ಅಕ್ಕಿ ಅಂತೂ ನೆನೆ ಇಟ್ಕೊಂಡೀನಿ ರೀ, ಅಂಕ ತಕ ನೆನಿತಾವ ಅಂಥೇಳಿ. ಒಂದು ಅರ್ಧ ಗಂಟೆ ನೆನಿಲ್ರಿ ಅಪ್ಪ. ಎಲ್ಲ ಚಾ ಮಾಡ್ಕೊಂಡು ಇವು ಎಲ್ಲ ಹೊಳ್ಕೊಳತಕ ಅಕ್ಕಿ ನೆನಿತಾವ. ಹಾಗಲಕಾಯಿ ಅಂತೂ ಒಂದು ಸ್ವಲ್ಪ ಉಪ್ಪು ಹಚ್ಚಿ ಹುರ್ಕೋಬೇಕಲ್ಲಗತ್ತೀನಿ ರೀ ನಾ. ಈಗೇನು ಹುರ್ಕೊಳಂಗಿಲ್ಲ ರೀ, ಯಾಕಂದ್ರೆ ರೊಟ್ಟಿ ಮಾಡಿದ್ಮೇಲೆ ರೊಟ್ಟಿ ಹಂಚಿಗೆ ಹುರ್ಕೊತೀನಿ.
ನೋಡಿ ಮಾರ್ರೆ. K K K K.
A K I ಎಷ್ಟಾಗಿ 4 ಇಂಥದ್ದು ಇನ್ನೊಂದು ಮಾಡು. ತಿರ್ಗಿ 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 ಎಲ್ಲಿ ಇಂಥದ್ದು ಇನ್ನೊಂದು. ಹಾಂ, ಅದು ಮಗ್ಗಲ್ದು ಮಾಡಿದ ದೊಡ್ಡ ಮಾಡು. ಹಾಂ, ಮ್ಯಾಲೆ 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 ಗಂಟು ಅಡುಗೆ ಗಂಟು ಮಾಡು. ಯಾಕಡೆ ಆ ಕಡೆ ಮಾಡು. ಹಾಂ, ಆ ಕಡೆ ಹಿಂದಕ್ಕೆ. ಹಾಂ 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 ಮಗ್ಗಲು ಮಗ್ಗಲು ಕವರ್ ಕೇಳಿ ಇಕ್ಕೆ ಮಾಡಕ್ಕೆ ಮಗ್ಗಲಿಗೆ ಮಗ್ಗಲು ಕವರ್ ಮಾಡು. ಬಾಯಿ ಮಗ್ಗಲು ಬರ್ತದೆ. ನೀನು ಬರೆದು ಕೊಡು, ಏನಪ್ಪ ಮಾಡೋದು? ನಾನು ಇದೊಂದು ಸಾಲ ಪಡೆ. ಹಾಂ, ಓಕೆ ಓಕೆ. ಆಮೇಲೆ ಆ ಕಡೆ ಮಾಡು. ತೆಗಿ ತೆಗಿ, ಪುಸ್ತಕ ತೆಗಿ.
ಏ ತಮ್ಮ ಜೋಗರಿಡ.
ಯಾಕಪ್ಪ?
ಬೇಕಪ್ಪ.
ನಾ ಕೈ ಚಕ್ತೀನಪ್ಪ.
ಜರ ಹೋಗಪ್ಪ, ಶಣೆ ಇಲ್ಲಪ್ಪ ನೀ.
That's my tea, that's my tea.
ಹಾಗಲಕಾಯಿ ಅಂತೂ ಏನು ಪಲ್ಯ ಮಾಡ್ಕೊಳಂಗಿಲ್ಲ ರೀ ನಾ, ಯಾಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಚ್ಚಿ ಎಣ್ಣೆ ಹಚ್ಚಿ ಹುರಿದು ಬಿಡ್ತೀನಿ. ಒಂದು ಸ್ವಲ್ಪ ಅವರಿಕಾಯಿ ಪಲ್ಯ ಮಾಡ್ತೀನಿ, ಒಂದಿಷ್ಟು ಯಾವ್ದು ಏನ್ರ ಸಾಂಬಾರು ಮಾಡ್ತೀನಿ ರೀ ಅಂದಾಗ. ಯಾಕಂದ್ರೆ ಅವರಿಕಾಯಿ ಪಲ್ಯ ಅಂತೂ ಅಂದಾಗ ಉಣಕ್ ಬರಂಗಿಲ್ಲಲ್ರಿ, ಅದಕ್ಕಾಗಿ. ನಿನ್ನೆ ಒಂದಿವ್ಸ ಮೆಕ್ಕೆತೆನೆ ತಂದಿದ್ದೆ ರೀ ಹೊಲ್ದಾನು. ಮೆಕ್ಕಿಕಾಯಿ ಹೊಲ್ದಾನ ಒಂದಿಷ್ಟು ಮೆಕ್ಕಿಕಾಯಿ ಆಗಿವು. ಸೊ ಒಂದಿಷ್ಟು ದಿನ ಮೆಕ್ಕಿಕಾಯಿ ಕುದಿಸ್ಬೇಕು, ಮೆಕ್ಕಿತೆನಿ ಕುದಿಸ್ಬೇಕು ಇನ್ನ ಅವ್ರಿಗೆ. ಯಾಕಂದ್ರೆ ಎಲ್ಲರೂ ತಿತ್ತೀನಿ ಎಲ್ಲಕತ್ತಾರಿ, ಸುಲ್ದಿದ್ದಿಲ್ಲ, ಅದಕ್ಕಾಗಿ ಮುಂಜಾನೆ ಕುದಿಸ್ಬೇಕಂದಿದ್ದೆ, ಆದ್ರೆ ಕುದಿಸೋದಂತೂ ಆಗಿದ್ದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಈಗ ಉಪ್ಪು ಹಾಕಿ ಕುದಿಸ್ತೀನಿ ರೀ ಮೆಕ್ಕಿತೆನಿ ಅಂತೂ.
ನನ್ನ ಹುಡುಗಿ ಕಾಕಿ ಚಾಟಿ ನಚ್ಚೇರಿ ಮಾಡಿ.
ನೋಡ್ರಿ, ಒಂದು ಸ್ವಲ್ಪ ಸಾರಂತೂ ಮಾಡೀನಿ, ಯಾಕಂದ್ರೆ ಅಂದಾಗ ಬೇಕಲ್ರಿ, ಅದಕ್ಕಾಗಿ ಸಾರು ಮಾಡಿದ್ದ ಅನ್ನೋ ಸಲಕ್ಕಾಗಿ. ನಿನ್ನೆ ಹೊಲ್ದಾಗ ಮೆಕ್ಕಿತೆನಿ ಇದ್ದವು ರೀ, ಮೆಕ್ಕಿತೆನಿ ತೊಗೊಂಬಂದಿದ್ದೆವು, ಹಂಗಾಗಿ ಕುದ್ಸಕತ್ತಾರ. ಇಷ್ಟ ಏನೋ ಉಪ್ಪು ಹಾಕಿಲ್ರಿ ಅದಕ್ಕೆ. ಬೆಂಕಿಯಾಗ ಸುಟ್ಟಿ ಬಿ ಚಂದ ಆತಾವ್ರಿ, ಯಾಕಂದ್ರೆ ಈಗ ಬೆಂಕಿಯಾಗ ಹಾಕಿ ಸುಡೋಟ ಟೈಮ್ ಅಂತೂ ಇಲ್ರಿ ನನ್ನ ಬಲ್ಲಿ. ಈಗ ಸದ್ಯ ಹೊಲಕ್ಕೆ ಹೋಗೋದ ದೌಡ, ಅದಕ್ಕಾಗಿ ನೀರ ಹಾಕಿ ಕುದ್ಸಕತ್ತೀನಿ ರೀ ಅವಕ್ಕೆ. ಎಲ್ಲೂ ಅಂತೂ ಊಟ ಮಾಡ್ಕತ್ತಾನ್ರಿ, ಸಾಲಿಗಂತೂ ರೆಡಿ ಆಗ್ಯಾರ ಈಗ. ಚೆನ್ನಮ್ಮಕ್ಕ ಅಂತೂ ನಮ್ಮ ಜಟ್ಟುಗ ಎಣ್ಣೆ ಹಚ್ಚುತ್ತಾಳ ತಲೆ ಹಚ್ಚಿ. ನಿನ್ ತಲೆ ಕೊರ ಮೊದಲ
ಒಂಬತ್ತುವರೆಗೆ ಕುದಿತಾವ.
ಅಂತೂ ಕುದ್ಲಿಗತ್ತರಿ ಈಗ ಮೆಕ್ಕಿ ತೆನಿ ಬೇಕು ಕುದ್ಲಿಗತ್ತಾವ. ಒಂದಿಷ್ಟು ಇವೆಲ್ಲ ಹೋಳ್ಕೊಂಡು ಇಟ್ಕೊಂಡಿನಲ್ರಿ. ಇವಕ್ಕೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಬಿಸಿ ಮಾಡ್ಕೊತೀನಿ ರೀ. ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಪಾಣೆ ಹೊಡ್ಕೊತೀನಿ. ಮತ್ತು ಒಂದು ಸ್ವಲ್ಪ ಉಣ್ಣೆ ಎಣ್ಣೆ ಹಚ್ಚಿ ಹುರ್ಕೊಂಡೀನಿ ರೀ, ಯಾಕಂದ್ರೆ ಪಲ್ಯನೇ ಮಾಡ್ಬೇಕಂದಿದ್ದೆ. ನಮ್ಮ ಮನ್ಯಾಗಂತೂ ಹಾಗಲಕಾಯಿ ಪಲ್ಯ ಅಂತೂ ಯಾರೂ ಉಣಂಗಿಲ್ಲ ರೀ, ನಾ ಒಬ್ಬಾಕಿನೇ ಉಣ್ತೀನಿ. ನಮ್ಮ ಮುತ್ತೆ ಭೀ ಉಣ್ತಿದ್ರು, ಆದ್ರೆ ಮುತ್ತೆ ಭೀ ಒಂದು ಸ್ವಲ್ಪ ಇವತ್ತು ಊರಿಗೆ ಹೋಗ್ಯಾರ ರೀ, ಗುಲ್ಬರ್ಗ ಹೋಗ್ಯಾರ ಒಂದು ಸ್ವಲ್ಪ ಕೆಲಸ ಅದ ಅಂತೇಳಿ. ಹಾಗಾಗಿ ನಾ ಒಬ್ಬಾಕಿನೇ ಇದ್ದೀನಿ ಅಂತೇಳಿ ಉಳ್ಕಿದವ್ರು ಯಾರು ಕೈ ಹತ್ತ ಅಂತೇಳಿ ಯಾರು ಉಣಂಗೇ ಇಲ್ರಿ ಮನ್ಯಾಗ. ಅದಕ್ಕಾಗಿ ಸುಮ್ಮನೆ ಎಲ್ಲಿ ಒಬ್ಬಾಕಿ ಪಲ್ಯ ಮಾಡ್ಕೊಳ್ಳಿ ಅಂತೇಳಿ ಅವರಿಗೆ ಪಲ್ಯ ಮಾಡಿದಲ್ರಿ. ಅದಕ್ಕಾಗಿ ಇವಕ್ಕೆ ಎಣ್ಣೆ ಹಚ್ಚಿ ಉಪ್ಪು ಹಚ್ಚಿ ಹುರಿದು ಬಿಟ್ಟಿನಿ. ಒಂದು ಸ್ವಲ್ಪ ಬೆಚ್ಚಗಿಟ್ಟಿನಿ ರೀ, ಹಾಕೋತೀನಿ ರೀ ಈಗ ನೀರಾಗ. ಯಾಕಂದ್ರೆ ಇನ್ನೂ ಲೇಟ, ಇನ್ನೂ ಬಟ್ಟೆ ಒಗಿಬೇಕ್ರಿ, ಒಂದು ಸ್ವಲ್ಪ ಬಟ್ಟೆ ಒಗ್ಯದ. ಅದಕ್ಕಾಗಿ ಇವಕ್ಕೆ ಒಂದು ಸ್ವಲ್ಪ ಒಲೆ ಮೇಲೆ ಹಾಕಿಟ್ಟು ಬಟ್ಟೆ ಒಕ್ಕೊಂಬರ್ತೀನಿ ರೀ. ಯಾಕಂದ್ರೆ ಇವು ಕುದಿಯತಕ್ಕ ಅಂತೂ ನನಗೆ ಲೇಟ್ ಆಗ್ತದ. ಸುಮ್ಮ ಆದ್ರೆ ಆಟಾಟಿಗೆ ಬಟ್ಟೆ ರೀ ಆತವ.
ಆನಂದ್ ಜೊತೆ ಹೋತ ಹೋಗು.
ಬೂಟ್ ಹಾಕೋರು, ಲೇಟ್ ಆಗ್ತದ ಮತ್ತೆ ಆಮೇಲೆ.
ಬೂಟ್ ಹಾಕೋ.
ಬೆಟ್ಟಪ್ಪ, ಇದು ಈ ಕಾಲ ಆಗದ ಏನು? ಏ, ನಾಳೆ ಸಣ್ಣ ತರ್ಲೇನ?
ತಗೊಂಡ್ ಬಾ.
ಆ.
ಅರ್ವಿ ಹಾಕ್ ಪಾಪ, ಅರ್ವಿ.
ಆ.
ಪೈಪಿ ಹಾಕಕ್ಕ.
ಹ್ಮ್.
ಎದಕ್ಕ?
ಏ, ಮೆಕ್ಕಿತೆನ್ ಕೂತ. ಏ ಚೆನ್ನಮ್ಮ, ಮೆಕ್ಕಿತೆನ್ ಕೂತ.
ಓ. ಯಾಕ ಯಾಕ? ಹಾಂ ಹಾಂ.
ಕುರಿಗಳಿಗೆ ನೀರ ಮ್ಯಾಗ ಪಟ್ಟ ಮನೆಗೆ ಬರ್ತಾವ.
ಮೇವ್ ಹಾಕಿ ನೀರ್ ಕುಡ್ಸಿ.
ನೀರು ಒಳಗೆ ಇಡ್ತೀವಲ್ಲ.
ಅಂದ್ರ
ಆ ಚೆನ್ನಾಗಿ ಒಂದ್ ಮೆಕ್ಕಿತೇನಿ ಕೊಡು.
ಬಂತು.
ಈ ಕಡೆ ನೋಡು. ಬಾಯ್. ಚಂತ. ಮೆಕ್ಕಿತೀನಿ ಅಂತ ಕುದ್ದವ್ರಿ. ಈಗ ಎಲ್ಲರೂ ತಿಂದು ಕಟ್ಕೊಂಡು ಹೋಗ್ಯಾರ, ಮತ್ತೆ ಸಾಲಿಗೆ ತಗೊಂಡು ಹೋಗ್ಯಾರ. ಈಗ ಅವ್ರಿಗೆ ಅಂತೂ ಕುದ್ದವ್ರಿ. ಇವಕ್ಕ ಒಂದ್ ಸ್ವಲ್ಪ ಬಸ್ಕೊಂಡು ಪಾಣಿ ಹೊಡೆದು ಬಿಡ್ತೀನಿ. ಅವ್ರಿಗೆ ಪಲ್ಯ ಅಂತೂ ಪಾಣಿ ಹೊಡಿತೀನಿ ಈಗ. ಅಂತೂ ಪಾಣಿ ಹೊಡೆದಾಗ್ಯಾರ. ಯಾಕಂದ್ರೆ ನಾ ಒಂದು ಸ್ವಲ್ಪ ಬಟ್ಟೆ ಒಗೆದು ಬರೋದ್ರಾಗ ಅವ್ರಿಗೆ ಅಂತೂ ಒಂದು ಸ್ವಲ್ಪ ಭಾಳ ಮೆತ್ತಗೆ ಕುದ್ದಿದ್ರು ರೀ, ಕುದ್ದಿದ್ವು. ಅದಕ್ಕಾಗಿ ಪಾಟ್ನಿ ಒಂದು ಸ್ವಲ್ಪ ನೀರು ಹಾಕ್ಲಾರ್ದೆ ಒಂದು ಸ್ವಲ್ಪ ಖಾರಪ್ಪ ಎಣ್ಣೆಗೆ ಹಾಕಿ ಪಾಣಿ ಹೊಡೆದು ಬಿಟ್ಟೀನಿ. ಈಗ ಹೊಲಕ್ಕೆ ಬಂದೇವ್ರಿ. ಟೈಮ್ ಅಂತೂ ಇವತ್ತು ತೆಗೆದ್ರಿ. ಈಗ ಒಂದು ಸ್ವಲ್ಪ ಮೋಟ್ರ್ ಚಾಲು ಮಾಡ್ಕೊಂಟೇನಿ ರೀ. ಅವ್ರಂತೂ ಪೈಪ್ ಹಾಕ್ಲಕ್ಕೆ ಹೋಗಿದ್ರಲ್ಲಿ. ಇವತ್ತು ಒಂದು ಸ್ವಲ್ಪ ನಾಳೆ ಪೈಪ್ ಹಾಕಿ ಬರ್ತಾರೆ. ಯಾಕಂದ್ರೆ ಹೊಟ್ಟು ತರ್ಲಿಕ್ಕೆ ಹೋಗೋರಿದ್ದೇವೆ ಬೇರೆ ಹೊಲಕ್ಕೆ. ಅಲ್ಲಿ ಮಣ್ಣಾಗಿ ತೊಗರಿ ರಾಶಿ ಆಗ್ಯದಲ್ರಿ.
ಲೈಟ್ ಅಂತೂ ಬಂದವ್ರಿ ಮುಂಜಾತ 9 ಗಂಟೆನೇ ಬರ್ತಾವ್ರ ಲೈನ. ನಾವು ಇಲ್ಲಿ ಇರಂಗಿಲ್ಲಲ್ರಿ, ಅದಕ್ಕಾಗಿ ಆಟ ಬಿಟ್ಟು ಬಿಟ್ಟಿನಿ. ಮನ್ ತೊಗರಿ ಹಸಿ ಆಗ್ಯದಲ್ರಿ, ಆ ಹೊಲಕ್ಕೆ ಹೊಡೆ ತರ್ಲಕ್ಕೆ ಹೋಗ್ತೇವೆ. ಈ ಕಡೆ ಮೆಟ್ಗಿ ಕಡೆ ತಂದು ಹಾಕೋಬೇಕಲ್ಲತ್ತಿದೆ ಹೊಟ್ಟ. ನೀರಂತೂ ಒಂದು ಸ್ವಲ್ಪ ಕಮ್ಮಿನೇ ಅವ ರೀ. ಅಂದ್ರೆ ಈಗ ಸದಾ ಇನ್ನೂ ಒಂದು ತಿಂಗ್ಳು 2 ತಿಂಗ್ಳು ತನಕ ನಡೀತದೆ ರೀ. ಆದ್ರೆ ಮುಂದೆ ಏನೋ ಒಂದು ಸ್ವಲ್ಪ 4ನೇ ಮೈನಾದಾಗ ಒಂದು ಸ್ವಲ್ಪ ಕಂಬಿದ್ರೆ ಬೀಳ್ತಾವೆ ರೀ. ಈಗೇನು ಅಷ್ಟೇನು ನೀರೊಳಿ ಇಲ್ಲ ರೀ. ಯಾಕಂದ್ರೆ ಅದಿಷ್ಟು ಗೋಧಿ ಇಷ್ಟೇ ಅದ ರೀ. ಒಂದು ಸ್ವಲ್ಪ ದನಗಳಿಗೆ ಇದಿಷ್ಟು ಮೇವು, ಅಲ್ಲೊಂದು ಜರ ಮ್ಯಾಗ ಒಂದು ಸ್ವಲ್ಪ ಜೋಳ ಅದಲ್ಲ ರೀ, ಅದಿಷ್ಟು ಅದ. ಅದಿಷ್ಟು ಗೋಧಿ ಜಮಿಗೆ ಇದಿಷ್ಟು ಮೇವಿಗೆ ನಡೀತದೆ ರೀ ನೀರಂತೂ. ಯಾಕಂದ್ರೆ ಬಾವಿ ಅಂತೂ ತಳಗ ಇಳಿಕಂತೂ ಬರಂಗಿಲ್ಲ ರೀ. ಹಾಗಾಗಿ ಇಲ್ಲಿ ಮ್ಯಾಲೆ ಇಲ್ಲಿ ಮ್ಯಾಲಿನ ಒಡ್ಡಿ ಮೇಲೆ ನಿಂತೀನಿ ರೀ. ಆ ನೀರಂತೂ ಕಾಣಲಾಗ್ಯಾರ ಒಟ್ಟ. ಒಳಗೆ ಒಂದು ಸ್ವಲ್ಪ ಗುಮ್ಮದ ರೀ ಬಾವಿ. ನಾನು ಈಗ ಒಂದು ಸ್ವಲ್ಪ ಹೋಗಿ ಒಂದು ದಿವಸ ಒಂದು ಕೊಡ ನೀರು ತುಂಬ್ಕೊಂಬರ್ತೀನಿ ರೀ. ಯಾಕಂದ್ರೆ ನಮ್ಮ ಬಾಯ ನೀರಂತೂ ನಾವು ಕುಡಿಯಂಗಿಲ್ಲ ರೀ ಇಬ್ಬರು. ಯಾಕಂದ್ರೆ ಇನ್ನೂ ಬಾವಿ ಶಾಂತಿ ಅಂತೂ ಮಾಡಿಲ್ಲ ರೀ ಇದಕ್ಕೆ. ಅದಕ್ಕಾಗಿ ನಮ್ಮ ಮಾಮವ್ರ ಬಾವಿ ನೀರೇ ಕುಡಿತೇವ್ರಿ ನಾವಂತೂ. ಶಾಂತಿ ಮಾಡ್ಬೇಕಂದ್ರೆ ಮಾಡೋದಂತೂ ಆಗಿದ್ದಿಲ್ಲ ರೀ. ಅದಕ್ಕೆಲ್ಲ ಶಾಂತಿ ಅಂತೂ ಇನ್ನೂ ಮಾಡಿಲ್ಲ. ಅದಕ್ಕೆ ನೀರು ನಾವು ಕುಡಿಬೇಕಾದ್ರೆ ಅಲ್ಲಿ ನೀರು ಬೇರೆ ಹೊಲ್ದಾಗ ನೀರು ತಂದೇ ಕುಡಿತೇವೆ ರೀ. ಅವ್ರದ್ದು ಒಂದು ಸ್ವಲ್ಪ ಜೋಳಕ್ಕೆ ನೀರು ಚಾಲು ಮಾಡ್ಯಾರ ರೀ. ಅದಕ್ಕಲ್ಲಿಗೆ ಅಲ್ಲಿ ನೀರು ತುಂಬ್ಕೊಂಬರ್ಬೇಕಲ್ಲತ್ತೀನಿ ಒಂದು ಕೂಡ. ಈ ಶಾಂತಿ ಮಾಡ್ಲಾರ್ದ ಬಟ್ಟಿಗೆ ಇಲ್ಲೇ ನೀರು ಹರಿದ್ರು ಭೀನು ನಾವು ಕುಡಿಯಪ್ಲೇ ಇಲ್ರಿ. ಯಾಕಂದ್ರೆ ಶಾಂತಿ ಮಾಡ್ಲಾರ್ದ ಬಟ್ಟಿಗೆ ಅವ್ರದ್ದು ಕಡ್ಡಿ ಭೀ ಬಂದದ್ರಿ ಕಿತ್ಲಿಕ್ಕ. ಆದ್ರೆ ಇನ್ನೊಂದು ಸ್ವಲ್ಪ ಆ ಕಡೆ ಎಲ್ಲ ಹಸಿ ಇದೆ ಅಂತೇಳಿ ಬಿಟ್ರೆ ಇನ್ನೂ ಕಿತ್ತಿಲ್ಲ. ಅಂತೂ ಚಲೋ ಬಂದದ್ರಿ ಅವ್ರದ್ದು. ಯಾಕಂದ್ರೆ ಒಂದು 2 ತಡಿ ನೀರು ಉಣ್ಸ್ಯಾರಲ್ರಿ, ಹಾಗಾಗಿ ಜೋಳ ಅಂತೂ ಚಲೋ ಬಂದದ. ನೀರು ಉಣ್ಸಕತ್ತಾರ್ರಿ. ನಮ್ಮ ಭಾವನ ಮಗನ ರೀ ಅವ ದೊಡ್ಡವ. ಅಲ್ಲಿ ನಿಂತ ನೋಡ್ರಿ, ಕರಿ ಅಂಗಿ ಉಟ್ಟಾನ ಕಾಣಿಸಲ್ಲಾಗ್ಯಾನ. ನಮ್ಮ ಶಿವ ಅಂತೂ ನೀರು ಉಣ್ಸತ್ತಾನ್ರಿ. ಯಾಕಂದ್ರೆ ಅವನೇ ದೊಡ್ಡವ ರೀ, ಅವನಿಂದ ಏನೇ ಬರ್ರ. ಇಲ್ಲಿ ಖಾದಿ ಅಂತೂ ಭಾಳ ಅದ ರೀ, ಅರಣಿ ಅಂತೂ ಭಾಳ ಎತ್ತರ ಅದಲ್ರಿ.
ಈಗ ಊಟ ಮಾಡತ್ತೀನಿ ರೀ ನಾ. ಅವರಂತೂ ಊಟ ಮಾಡಿ ಬಂದಾರ ಮುಂಜಾನೆ, ನೀರು ಉಣಿಸ್ತಾರ. ಹಾಗಾಗಿ ನಾನೇ ಊಟ ಮಾಡತ್ತೀನಿ. ಅಂತೂ ಅನ್ನ ಮಾಡಿದ್ರಿ.